Vajraksha News, ಇದು ಸತ್ಯದ ಬೆಳಕು. ತಾಳಿಕೋಟೆಯ ಮನೆಯೊಂದರಲ್ಲಿ ಸಿಲಿಂಡರ್ ಸ್ಫೋಟ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಗಣೇಶ್ ನಗರದ ಮನೆಯೊಂದರಲ್ಲಿ ಸಿಲಿಂಡರ್ ಸ್ಫೋಟವಾದ ಘಟನೆ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ನಡೆದಿದೆ. ಸ್ಫೋಟದಿಂದಾಗಿ ಮನೆಯಲ್ಲಿನ ಬಟ್ಟೆ ಹಾಗೂ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹಣ ಸುಟ್ಟೋಗಿವೆ ಎಂದು ಮನೆಯ ಮಾಲೀಕ ರವಿಕುಮಾರ್ ಅವರು ಹೇಳಿದರು. ಘಟನಾ ಸ್ಥಳಕ್ಕೆ ತಾಳಿಕೋಟೆ ತಹಸೀಲ್ದಾರ್ ಶ್ರೀಮತಿ ವಿನಯ ಹೂಗರ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು.
ದೀಪ ಐತ್ರಿ ಮೇಡಮ್ ಅದು ಮೊದಲ.
ಅದೇ ಇಲ್ಲಿ ಉರಿ ಹತ್ತದ. ನಮ್ಗೆ ಕರೆಂಟ್ ಏನಾರ ಸಮಸ್ಯೆ ಆಗ್ಯದ ಅನ್ಸಕತ್ತದ.
ಕರೆಂಟಿನ ಸ್ವಲ್ಪ ಇದಾಗೈತೆ.
ಇಲ್ಲಿನೂ ಉರಿ ಹತ್ತದ ಮೇಡಮ್.
ಇಲ್ಲಿ ಬೆಡ್ರೂಮ್ ಭಾಳ ಆಗೈತಲ್ರಿ.
ಸ್ವಲ್ಪ ಜಾಗ ಬಿಡ್ರಿ.
ಇಲ್ಲಿ ಫಸ್ಟ್ ಹತ್ತಿದ್ದಿಲ್ರಿ ಮೇಡಮ್.
ಇಲ್ಲಿ ಬಂದು ಅಲ್ಲಿ ಆಗೈತ್ರಿ, ಅದು ಬರ್ನ್ ಆಗೈತ್ರಿ.
ಇಲ್ಲಿ ಹತ್ತಣ ಬೆಡ್ರೂಮ್ ತೆಗೆದೇವ್ರಿ. ಚಾವಿ ತೆಗೆದು ಓಪನ್ ಮಾಡ್ರನ ಅಲ್ಲಿ ಅಲ್ಲಿ ಇದಾಗ್ರಿ.
ಅಲ್ಲಿ ಇಲ್ಲಿ ಬೆಡ್ರೂಮ್ ಮೂರು ತಲೆ.
ಇದನ್ನ ತೆಗೆದು ಇದು ಒಂದೇ ಐತಿ ಇದು ಮಾಡಿದೇವ್ರಿ ನಾವು. ಆಮೇಲೆ ಬೆಡ್ರೂಮ್ ತೆಗೆದ್ರೆ ಬೆಡ್ರೂಮ್ ಪೂರಾ ಮೂಲಿಗೆ ಹತ್ತಿಬಿಡುತ್ತೆ. ಬಟ್ರಿ ಅಲ್ಲಿ ಅಮೌಂಟ್ ರೀ, ಪೂರಾ ಅಮೌಂಟ್ ಹತ್ತಿದ್ರಿ ಅಲ್ಲಿ. ಚೀಲ್ ಚೀಲ್ ಟೈಪ್ ಬರ್ತಾವಲ್ಲ, ಹಂಗೆ ಹಾಕಿ ಇಟ್ಬಿಟ್ಟಾರ ಅವ್ರು.
ನಂಗೆ
ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಒಳಗೆ ಯಾರದ?
ಇಲ್ಲ, ಆ ಸಾಮಾನು ಕೇಳಮ್ಮ, ಮತ್ತೆ ಸಾಮಾನುಗಳು ಮತ್ತು ಏನು.
ಅಲ್ಲಿ ಬಿಡು, ನೀವು ಅಲ್ಲಿ ಕಿಟ್ ತೊಗೊಂಡು ಅಲ್ಲಿ ಬರ್ರಿ, ಅಲ್ಲಿ ಬರ್ರಿ. ಅವ ಮಾಲಕ್ ಬರ್ತಾನ. ಅವ ಯಾವ ಪೈಪ್ ಬಿಚ್ಚ ಅಂತಾನೋ ಬಿಚ್ಚ ಅವ್ನ್ಗೆ ಹಾಕ್ರಿ. ವಲ್ಯಪ್ಪ ಅಂತಂದ್ರೆ ಬಿಟ್ಟು ಬಿಡಕ್ಕೆ.
ಬುಕ್ಕಿಂಗ್ ಮಾಡ್ಯಾನ ನೋಡ್ರಿ. ಈಗ ನೋಡ್ರಿ, ಎಲ್ಲ ಸೈಡ್ ಬರ್ರಿ ಕಡೆ ಎಲ್ಲ ಸುಟ್ಟು ಮ್ಯಾಗ ನೋಡ್ರಿ ಎಲ್ಲ. ನೀವು ನೋಡ್ರಿ ಎಲ್ಲ ಮ್ಯಾಗ ನೋಡ್ರಿ, ಹೆಂಗ್ ಬಿದ್ರಿ ಸ್ಲ್ಯಾಪ್. ಒಂದು ಕಡೆ ನಾಲ್ಕು ಇಂಚು, ಒಂದು ಕಡೆ ಆರು.
ಇದು ಎಷ್ಟು ಗಂಟೆಗೆ ಐತ್ರಿ ಈಗ?
ಹಾ, ಒಂದ್ ಗಂಟೆ ಆಗ್ಯಾವ್ರಿ ಕರೆಕ್ಟ್.
ಎಷ್ಟು ರೀ? ತಡ್ರಿ, ಒಂದು ಗಂಟೆ ಆಗೈತೆ ರೀ.
ಒಂದ್ ಗಂಟೆ ಆಗಿತ್ರಿ. ಹಾ ರೀ, ಒಂದ್ ಗಂಟೆಗಂತ ಅಂದ್ರ ಒಲ್ಲೆ ಹೊರಗ ಕುಂತಿದ್ವಿ ರೀ ನಮ್ದೊಂದು ಹುಡುಗ ಹೊರಗೆ ನಿಂತಿತ್ತು.
ಹಾಂ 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 ಹಾಂ.
ಅಷ್ಟೊತ್ತನಕ ಒಮ್ಮೆ ಸಡನ್ಲಿ ಸೌಂಡ್ ಬಂತು ರೀ.
ಸೌಂಡ್ ಬಂದ್ಬಿಡ್ತು. ಹಾಂ ಹಾಂ ಹಾಂ
ಸೌಂಡ್ ಬರೋಣ ನಮ್ದು ಅಂದ್ರೆ ಅದು ಗ್ಯಾಸಿಂದು ಅನ್ನಂಗೆ ಆಗ್ಲಿಲ್ಲ ರೀ, ಬಟ್ ಮನಿ ಏನೋ ಬಿತ್ತೇನೋ ಅಂತ ಅನ್ಕೊಂಡ್ವಿ ಅಷ್ಟೇ.
ಡಮ್ಮಂತೆ ಬಂತು
ಹಾಂ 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 ಎಷ್ಟು ಒಂದು ಗಂಟೆ ಸುಮಾರು ಹಂಗೆ ಫಸ್ಟ್ ನೀವೇ ನೋಡ್ರಿ ನಂಗೆ ಆಯ್ತು ರೀ.
ಆಮೇಲೆ ಹೋಗಿ ಬರಾಕ. ಹಾಂ,
ಹಾಂ ಹಾಂ
ಸುತ್ತಮುತ್ತಲ ಜನ ಎಲ್ಲರೂ
ಸುತ್ತಮುತ್ತ ಎಲ್ಲರೂ
ಎಲ್ಲರೂ ನೋಡಾರ.
ನೋಡ್ಯಾರ, ಎಲ್ಲರೂ ನೋಡ್ಯಾರ.
ಹಾಂ ಹಾಂ ಅದೇ ನೋಡಾರ.
ನೋಡ್ಯಾರ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡ್ಯಾರ.
ಹಾಂ
ನಮಗೆ ಫೋನ್ ಮಾಡಿ ದೇವ್ರು.
ಸೌಂಡ್ ಆದಗಡೆ ಎಲ್ಲರೂ ಹೊರಗೆ ಬಂದಿವ್ರಿ.
ಹಾಂ ಹಾಂ ಹಾಂ
ಎಲ್ಲರೂ ಹೊರಗೆ ಬಂದಾರ, ಓಣ್ಯಾಗಿನವ್ರು ಎಲ್ಲರೂ ಹೊರಗೆ.
ಎಲ್ಲರೂ ಹೊರಗೆ ಬಂದಾರ.
ಬರೋಬರ.
ಓಣ್ಯಾಗಿರೋರ ಸೌಂಡ್ ಕೇಳ ಹೊರಗೆ ಬಂದಂಗೆ ಆಗ್ಯದ.
ಹೌದಾ? ಹಾಂ, ಹೌದು ಹೌದು ಹೌದು.
ಕಣ್ಣಾರೆ ಅಂತೂ ಫಸ್ಟ್ ನೋಡ್ದಂಗೆ ಆಗಿಲ್ರಿ, ಸೌಂಡ್ ಕೇಳ ಹೊರಗೆ ಬಂದಂಗೆ ಆಗ್ಯದ.
ಸೌಂಡ್ ಬಂದಿಂದ ಬರೋಬರ. ಸರ್, ಇದು ಏನಾಗೈತೆ ರೀ ಇಲ್ಲಿ?
ಇಲ್ಲಿ ಬ ನಾವು ಮನೇಲಿ ಯಾರೂ ಇದ್ದಿದ್ದಿಲ್ಲ ರೀ.
ಹಾಂ ರೀ.
ಬೆಳಗ್ಗೆ ಮನೇಲಿ ಯಾರೂ ಇದ್ದಿದ್ದಿಲ್ಲ.
ಹಾಂ ರೀ.
ಕಾ ಇದು ನಿಮ್ಮ ಮನೆ ಬ್ಲಾಸ್ಟ್ ಆಗ್ಯದ ಅಂತೇಳಿ ಇಲ್ಲೇ ಕಾಲ್ನ್ಯಾಗ ನಾವು ಸುತ್ತಮುತ್ತಲಿನ ಜನರು ನಾವು ಡ್ಯೂಟಿಗೆ ಹೋಗಿದ್ದೆವು ಕಲ್ಕೇರಿಗೆ.
ನೀವೆಲ್ಲಿ ಹೋಗಿದ್ರಿ ಸರ್? ಹಾಂ, ಏನು ಗ್ಯಾಸ್ ಬ್ಲಾಸ್ಟ್ ಐತ್ರಿ?
ಹಾಂ, ಗ್ಯಾಸ್ ಬ್ಲಾ ಗ್ಯಾಸ್ ಆಗಿ ಮತ್ತು ಅದು ಕರೆಂಟ್ ಕರೆಂಟ್ ಶಾ ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಮೊದಲೇ ಲೀಕ್ ಅದ.
ಹಾಂ ರೀ. ಹಾಂ ರೀ.
ಆಮೇಲೆ ಅದು ಕರೆಂಟ್ ಬರೋದು ಹೋಗೋದು ಮಾಡಿದ್ರಿಂದ ಅವಾಗೇ ಆಗಿರ್ಬೋದು ಅಂತ ನಮ್ಮ ಊಹೆ.
ಹಾಂ ಹಾಂ ಬ್ಲಾಸ್ಟ್ ಆಗೈತೆ ರೀ. ಹಾಂ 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 ಎಷ್ಟು ಗಂಟೆಗೆ ಆಗಿರ್ಬೋದು ಸರ್?
ಹಾಂ, ಇದು ಕನಿಷ್ಠ ಒಂದಕ್ಕೆ ನನಗೆ ಫೋನ್ ಬಂದದ್ದು ಒಂದಕ್ಕೆ.
ಒಂದು ಗಂಟೆ ಒಂದು ಗಂಟೆ ಸರ್. ಒಂದು ನಮಗೆ ಬಂದಿದ್ದು
ಬಟ್ ನಮ್ಮ
ಒಂದು ಗಂಟೆ ಬಂದೈತೆ ರೀ.
ಒಂದು ಗಂಟೆ.
ಸುತ್ತಮುತ್ತಲಿನ ಮನೆ ಜನ, ಸುತ್ತಮುತ್ತಲಿನ ಕಾಲನಿ ಜನರೇ ಹೇಳಿದ್ದು, ನಮ್ಗೆ ಗೊತ್ತಾಗ್ಯದ.
ಹಾಂ ಹಾಂ ಮನ್ಯಾಗ ಯಾರೂ ಇರಲಿಲ್ಲ ರೀ?
ಮನೇಲಿ ಯಾರೂ ಇರಲಿಲ್ಲ. ನಮ್ಮ ಹೆಣ್ಮಕ್ಳು ಇಲ್ಲೇ ಸರ್ವಜ್ಞ ವಿದ್ಯಾಪೀಠದಾಗ ಕೆಲಸ ಮಾಡ್ತಾರೆ.
ಹಾಂ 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 ಏನೇನು ಭಾಳ ಲಾಸ್ ಆಗ್ಯದೇನು ರೀ?
ಅಲ್ಲೇ ಹುಡುಗರು ಅಲ್ಲೇ ಹೋಗ್ತಾವೆ, ಅವ್ರು ಅಲ್ಲೇ ಇದ್ದರು. ಇಷ್ಟಲ್ಲಿ ದುಡ್ಡು ಇತ್ತು ರೀ, ದುಡ್ಡು ಸುಟ್ಟಾರ ಒಂದು ಮೂರು
ಇಡೀ ಮನಿನೇ ಎಲ್ಲ.
ಹಾಂ ಹಾಂ ಓ
ಒಂದು ಮೂರು ಎಂಬತ್ತು ದುಡ್ಡು ಇದ್ದರು, ಅವು ಕಂ ಸಂಪೂರ್ಣ ಸುಟ್ಟದ.
ಮೂರು ಲಕ್ಷ ಎಂಬತ್ತು ಸಾವಿರ.
ಮತ್ತು ಇನ್ನು ಸಾಮಾನ್ಯ ಅವು ಇವು ಬಟ್ಟೆ ಗಿಟ್ಟೆ ಅವೆಲ್ಲ ಸುಟ್ಟವ್ರಿ.
ಹಾಂ ಹಾಂ
ಗೋಲ್ಡ್ ಏನೇನು ಅಲ್ಲೇ ತೊಗೊಂಡ್ರ ಅಂತ ಹೇಳ್ಯಾರ ಗೋಲ್ಡ್.
ಹೌದು ರೀ.
ಹ್ಞೂ, ಬೆಳ್ಳಿ ಸಾಮಾನುಗಳು ಅವು ಇವು ಎಲ್ಲ ಇದು ಸುಟ್ಟವ್ರಿ.
ಹಾಂ, ಸುಟ್ಟವ್ರಿ.
ಹ್ಞೂ ಹ್ಞೂ ನಮ್ಮ ಹೆಸರು ರವಿಕುಮಾರ್ ಅಂತೇಳಿ.
ನಿಮ್ಮ ಹೆಸರು ರೀ? ರವಿಕುಮಾರ್.
ಹಾಂ,
ಮ್ಯಾಗಿಂದ ಬಂದ್ ಮಾಡ್ಯಾರ ಒಲಿ ಬಲಿದ್ರಿ. ಇಲ್ಲಿ ಹಂಗೆ ಹೆಚ್ಚಿನ ಸಣ್ಣಾಗಿ.
ಹ್ಞೂ, ಎಲ್ಲಿಂದಲ್ರಿ, ಕೆಳಗಿಂದೆ ಬಂದ್ ಮಾಡಿರ್ತಾರೆ ಕಂಪಲ್ಸರಿ ಡೈಲಿ ಕೆಳಗಿಂದೆ ಬಂದ್ ಮಾಡ್ತಾರೆ. ಅದು ಎಲ್ಲಿ ಪೈಪ್ನಾಗ ಆಗ್ಯದ ಆಗ್ಯದ ಕೆಳಗಿಂದೆ ಬಂದ್ ಮಾಡ್ತಾರೆ.
ಅದು ನೋಡ್ರಿ, ಸಡನ್ ಆಗಿ ಸರಿಯಾಗಿ ಒತ್ತೀರಿ ಆತದ, ಇಲ್ಲಿ ಗೊತ್ತಾಗಲ್ಲ ಸಿಲಿಂಡರ್ ಮ್ಯಾಗ.
ಅಲ್ಲ, ಅವ್ರು ಹೇಳೋದು ಕೆಳಗಿಂದೆ ಬಂದ್ ಮಾಡಿ ಬಂದ್ ಮಾಡಿ ಹೋಗಿನ ಅಂತ ಹೇಳ್ತಾರೆ
ಹ್ಞೂ ರೀ, ಆ ಸಣ್ಣ ಒಳಗೆ ಒಂದ್ ಸ್ವಲ್ಪ ವಯಸ್ಸಾರ ಲೀಕೇಜ್ ಇತ್ತಂದ್ರ ಅದು ಗೊತ್ತಾಗಲ್ಲ, ಸಣ್ಣಗ ಲೀಕೇಜ್ ಆತದ.
ಹಾಂ, ಅದೇ ಕೆಳಗಿಂದೆ ಬಂದ್ ಮಾಡಿರಲ್ಲ ಅಂತ ಕೇಳಿದೆ ನಾ, ಅದನ್ನ ಕೇಳಿದೆ.
Vajraksha News, ಇದು ಸತ್ಯದ ಬೆಳಕು.